ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ನಾವು ಈಗಾಗಲೇ ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂತಹ ಎರಡು ಪ್ರಮುಖ ವಿಷಯಗಳಾಗಿರ್ತಕ್ಕಂಥ ಒಂದು ಮೂಲಾಕ್ಷರವನ್ನು ನೋಡಿವಿ, ಇನ್ನೊಂದು ಅಕ್ಷರಗಳು ಹುಟ್ಟತಕ್ಕಂಥ ಸ್ಥಾನಗಳ ಬಗ್ಗೆ ನೋಡಿವಿ. ತುಂಬ ಜನ ಏನು ಕಮೆಂಟ್ ಮಾಡಕತ್ತೀರಂತಂದ್ರೆ, ಹೊಸಗನ್ನಡ ಸಾಹಿತ್ಯದ ಕೆಲವೊಂದಿಷ್ಟು ಕವಿಗಳನ್ನು ಪರಿಚಯ ಮಾಡಿಕೊಡಿ ಸರ್ ಅಂತ ಹೇಳಿದ್ದೀರಾ. ಓಕೆ, ಒಂದು <clears throat> 2-3 ದಿನಗಳ ಕಾಲ ನನಗೆ ಟೈಮ್ ಕೊಡಿ, ಹೊಸಗನ್ನಡದಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಸಾಹಿತಿಗಳ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಏನಿಲ್ಲ, ಸಾಹಿತ್ಯ ಚರಿತ್ರೆಯನ್ನು ನೀವು ಓದ್ಬೇಕಂತಂದ್ರೆ ಒಂದು ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕವಿಗಳನ್ನು ನೋಡ್ಕೊಂಡ್ಬಿಟ್ರೆ ಸಾಕು. ಆ ಒಂದು ಕವಿಗಳು, ಅವರ ಒಂದು ಕಾಲ, ಅವರ ಒಂದು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು <clears throat> ಇಷ್ಟು ನೀವು ನೋಡ್ಕೊಂಡ್ಬಿಟ್ರೆ ಅಂತಂದ್ರೆ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಆರಾಮಾಗಿ ನೀವು ಆ ಒಂದು ಕ್ವಶನನ್ನು ಹಾಕ್ಬೋದು. ಇವತ್ತು ಈ ಕನ್ನಡ ವ್ಯಾಕರಣ, ಸರಳ ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂತಹ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಷಯ ಅಂತಂದ್ರೆ, ಮ್ಯಾಕ್ಸಿಮಮ್ ಈ ಟಾಪಿಕ್ ಸರಳ ಐತಿ, ಸುಮ್ಮನೆ ನಿಮಗೆ ಪರಿಚಯ ಮಾಡಿಕೊಟ್ಟೋಗ್ನಾಗ್ತೈತಿ. ಒಂದು 4ರಿಂದ 5 ನಿಮಿಷಗಳ ಒಳಗಾಗಿ ಈ ಒಂದು ಕ್ಲಾಸನ್ನು ನಾವು ಕಂಪ್ಲೀಟ್ ಮಾಡೋಣ. ನೋಡ್ರಿ, ಒಂದು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳಂತೆ ಬರ್ತಾವ. ಈಗಾಗಲೇ ನೀವು ಪ್ರೈಮರಿಲಿ ಅಂತ ತಿಳ್ಕೊಂಡು ಡಿಗ್ರಿವರೆಗೂ ಓದೇ ಇರ್ತೀರಿ. ಆ ಒಂದು ಚೂರು ರಿವಿಷನ್ನ ಆಗ್ತೈತಿ ಅಂತಕ್ಕಂಥ ಒಂದು ಉದ್ದೇಶದಿಂದ, ಯಾಕಂದ್ರೆ ಯಾವುದೂ ಟಾಪಿಕ್ ಬಿಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇದೊಂದು ನಾನು ತೊಗೊಂಡೇನಿ. ನೋಡ್ರಿ, ಸಿಂಪಲ್ ಆಗಿರ್ತಕ್ಕಂಥದ್ದು. ಫಸ್ಟೇದ್ದು ಬರ್ತಕ್ಕಂಥದ್ದು ಕಾಗುಣಿತಾಕ್ಷರ. ಈ ಕಾಗುಣಿತಾಕ್ಷರ ಅಂತಂದ್ರೆ ನೋಡ್ರಿ, ಒಂದೇ ರೀತಿಯ ವ್ಯಂಜನಗಳು ಅಂದ್ರೆ ನಾನು ಹೇಳಿನಲ್ಲ ನಿಮಗೆ, ಆ ಒಂದು ಮೇಲೆ ಕೊಂಬಿತ್ತು ಅಂತಂದ್ರೆ ಅದಕ್ಕೆ ನಾವು ವ್ಯಂಜನಾಕ್ಷರ ಅಂತ ಕರಿತೀವಿ. ಆ ಒಂದು ವ್ಯಂಜನಕ್ಕೆ ಯಾವುದೇ ಒಂದು ಸ್ವರ ಬಂದು ಸೇರಿದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಕಾಗುಣಿತಾಕ್ಷರಗಳು ಅಂತ ಕರಿತೀವಿ. ನಾವು ಕೊಕ ಬಳ್ಳಿಗಳನ್ನ ಬರಿತೀವಲ್ಲ, ಅದನ್ನೇ ನಾವು ಕಾಗುಣಿತಾಕ್ಷರಗಳಂತ ಕರಿತೀವಿ. ಎಕ್ಸಾಮ್ನಲ್ಲಿ ಕ್ವಶನ್ ಕೇಳೋಣ, ಈ ಕೆಳಗಿನವುಗಳಲ್ಲಿ ಕಾಗುಣಿತಾಕ್ಷರವನ್ನು ಗುರುತಿಸಿ ಅಂತ ಕ್ವಶನನ್ನು ಕೇಳಿದ್ದಾನೆ, ನೆನಪಿರಲಿ. ಅದಕ್ಕಾಗಿ ಒಂದು, ಯಾಕಂದ್ರೆ ಎಷ್ಟೋ ಸರಳ ಅಂತ ಅನ್ಕೊಂಡಿರ್ತೀವಿ, ಬಟ್ ಅಲ್ಲಿಂದನೇ ಕ್ವಶನನ್ನು ತೆಗೆದುಬಿಡ್ತಾನೆ, ನಮಗೆ ಕನ್ಫ್ಯೂಸ್ ಆಗಿರ್ತೈತಿ. ಬಟ್ ಓದಿರ್ತೀವಿ, ಎಲ್ಲ ಮಾಡಿರ್ತೀವಿ, ಬಟ್ ಅದನ್ನು ರಿವಿಷನ್ ಮಾಡ್ಲಾರ್ದ ಕಾರಣ ಏನಾಗ್ತೈತಿ, ಆ ಒಂದು ಕ್ವಶನ್ಗೆ ನಾವು ಗೊತ್ತಿದ್ರು ರಾಂಗ್ ಹಾಕಿ ಬರ್ತಕ್ಕಂಥ ಸಾಧ್ಯತೆಗಳು ಭಾಳ ಇರ್ತಾವ. ಇನ್ನು ನೆಕ್ಸ್ಟ್ ನೋಡ್ರಿ, ಇದಂತೂ ಗೊತ್ತಾಯ್ತಲ್ಲ, ಗುಣಿತಾಕ್ಷರಗಳು ಅಂತಂದ್ರೆ ಒಂದು ವ್ಯಂಜನಕ್ಕ ಬೇರೆ ಬೇರೆ ಆಗಿರ್ತಕ್ಕಂತಹ ಸ್ವರಗಳು ಬಂದು ಸೇರಿದ್ರ. ನೋಡ್ರಿ, ಒಂದು ವ್ಯಂಜನಕ್ಕ ಬೇರೆ ಬೇರೆ ಸ್ವರಗಳು ಬಂದು ಸೇರ್ಕೊಂಡ್ರ ಅಂತಂದ್ರೆ ಕ ಅಧಿಕ ಕ, ಕ, ಕ ಅಧಿಕ ಆ ಕ, ಕಿ ಕಿ, ಈ ರೀತಿ ನಾವು ಕಕ ಬಳ್ಳಿಗನ್ನ ಬರಿತೀವಲ್ಲ, ಅದನ್ನು ಗುಣಿತಾಕ್ಷರಗಳು ಅಥವಾ ಕಾಗುಣಿತಾಕ್ಷರಗಳು ಅಂತೇಳಿ ನಾವು ಕರಿತೀವಿ. ಇನ್ನು ಗುಣಿತಾಕ್ಷರಗಳು ಅಂತಂದ್ರೆ ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯೋದು ಯಾವ ರೀತಿ, ಇದಂತೂ ಒಂದು ಕ್ವಶನ್ ಫಿಕ್ಸ್ ಇಟ್ಟೇ ಇರ್ತಾನೆ. ಯಾವ್ದು ನೀವು TVTಗೆ ಅಂತಂದ್ರೆ ಒಂದು ಕ್ವಶನ್ ಫಿಕ್ಸ್, FDA ಬರೆಯಾಕತ್ತೀರಿ, SDA ಬರೆಯಾಕತ್ತೀರಿ, PDO ಬರೆಯಾಕತ್ತೀರಿ ಅಂತಂದ್ರೆ ಕೆಲವೊಂದಿಷ್ಟು ಅಕ್ಷರಗಳನ್ನು, ಕೆಲವೊಂದಿಷ್ಟು ಶಬ್ದಗಳನ್ನು ಕೊಡ್ತಾನೆ. ನೋಡ್ರಿ, ಶಬ್ದಗಳನ್ನು ಬಿಡಿಸಿ ಬರೆಯೋದು, ಇದು ಅಕ್ಷರಗಳನ್ನು ಬಿಡಿಸಿ ಬರೆಯೋದನ್ನೇ ಕ್ರಮನೇ ಬೇರೆ, ಶಬ್ದಗಳನ್ನು ಬಿಡಿಸಿ ಬರೆಯುವ ಕ್ರಮನೇ ಬೇರೆ, ಸಂಧಿಗಳನ್ನು ಬಿಡಿಸಿ ಬರೆಯತಕ್ಕಂಥ ಕ್ರಮನೇ ಬೇರೆ, ಸಮಾಸಗಳನ್ನು ಸಹ ಬಿಡಿಸಿ ಬರೆಯತಕ್ಕಂಥ ಕ್ರಮನೇ ಬೇರೆ ಬೇರೆ ಇರ್ತವೆ. ಒಂದು ಚೂರು ನೀವೇನು ಮಾಡಬೇಕು, ಇದರ ಒಂದು ವ್ಯತ್ಯಾಸಗಳನ್ನ ತಿಳ್ಕೊಂಡ್ಬಿಟ್ರೆ ಸಾಕು, ಆರಾಮಾಗಿ ನೀವು ಆ ಒಂದು ಟಾಪಿಕನ್ನು ಕ್ಯಾಪ್ಚರನ್ನಾಗಿ ಮಾಡಬಹುದು. ನೋಡ್ರಿ, ಇಲ್ಲಿ ಕವನ ನೋಡ್ರಿ, ಒಂದು ವ್ಯಂಜನ ಮತ್ತು ಒಂದು ಸ್ವರ ಸೇರಿ ಏನಾಗ್ತೈತಿ, ಒಂದು ಅಕ್ಷರ ಆಗ್ತೈತಿ. ಹಂಗಂತಂದ್ರೆ ಒಂದು ಅಕ್ಷರದಲ್ಲಿ ಸುಮಾರು ಎರಡು ಏನಿರ್ತಾವ ಅಲ್ಲಿ ಅಕ್ಷರಗಳು ಅಡಗಿರ್ತಾವ. ನೋಡ್ರಿ, ಕ ಅಂತಕ್ಕಂಥಲ್ಲಿ ಕ ಪ್ಲಸ್ ಅ ಕ, ವ ಪ್ಲಸ್ ಅ ವ, ನ ಪ್ಲಸ್ ಅ, ಈ ರೀತಿ ಏನಾಗ್ತೈತಿ ಈ ಒಂದು ಕವನ ಎಂತಕ್ಕಂಥ ಶಬ್ದದಲ್ಲಿ ಒಟ್ಟು ಎಷ್ಟು ಅಕ್ಷರಗಳದಾವ ಅಂತಂದ್ರೆ 1 2 3 4 5 6. ನೋಡ್ರಿ, ಕ್ವಶನ್ ಕೇಳೋಣ, ಹಿಂಗೆ ಕೇಳ್ತಾನ ಕ್ವಶನ್. ಏನು ಕೇಳ್ತಾನ? ಒಂದು ಶಬ್ದ ಕೊಡ್ತಾನ, ಈ ಶಬ್ದದಲ್ಲಿರ್ತಕ್ಕಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾನ. ಅದಕ್ಕೆ ನಾವು ಬಿಡಿಸಿ ಬರೆಯತಕ್ಕಂಥ ಶಬ್ದಗಳಿಗೆ ಒಂದು ಚೂರು ಸ್ವಲ್ಪ ಒತ್ತು ಕೊಡಬೇಕು. ಈಗಾಗಲೇ ಮ್ಯಾಕ್ಸಿಮಮ್ ಬರ್ತೈತಿ, ಬರ್ಲಾರ್ದವ್ರಿಗೆ ಈಗೇನು ಪ್ರೌಢಶಾಲಾ ಮಕ್ಕಳು ಈ ಕ್ಲಾಸನ್ನು ನೋಡ್ತಿರ್ತಾರ, ತದನಂತರ ಪ್ರಾಥಮಿಕ ಶಾಲಾ ಮಕ್ಕಳು ಈ ಕ್ಲಾಸನ್ನು ನೋಡ್ತಿರ್ತಾರೆ, ಅವರಿಗೆ ಆ ಒಂದು ಏನಾಗ್ತೈತಿ, ಹೆಲ್ಪ್ಫುಲ್ ಆಗ್ತೈತಿ. ನೋಡ್ರಿ, ಕವನ ಅಂತಕ್ಕಂಥ ಶಬ್ದದಲ್ಲಿ 6 ಅಕ್ಷರಗಳದಾವ. ಈ ಸ್ತ್ರೀ ಅಂತಕ್ಕಂಥ ಶಬ್ದ ಕ್ವಶನ್ ಆಗಿತ್ತು ನೋಡ್ರಿ. ಸ್ತ್ರೀ ಅಂತಕ್ಕಂಥ ಶಬ್ದವನ್ನು ಬಿಡಿಸಿ ಬರೀರಿ ಅಂತ ಕೇಳಿದ್ದ. ಆ ಒಂದು ಸ್ತ್ರೀ ಅಂತಕ್ಕಂಥ ಶಬ್ದದಲ್ಲಿ 1 2 3 4 ಅಕ್ಷರಗಳು ಒಟ್ಟು ಬರ್ತಾವ. ಸ, ಹೌದಾ? ತದನಂತರ ತ ಒತ್ತೈತಿ, ತದನಂತರ ರ ಒತ್ತೈತಿ, ತದನಂತರ ಏನೈತಿ ಸ್ತ್ರೀ ಅಂತಕ್ಕಂಥದ್ದು ಈ ದೊಡ್ಡ ಈ ಬರ್ತೈತಲ್ಲ, ಅಲ್ಲಿ ಇದು ಆಗೈತಿ. ಸರಿ, ಈ ಒಂದು ಸ್ತ್ರೀ ಬಗ್ಗೆ ಕ್ವಶನನ್ನು ಕೇಳೋಣ, ನೆನಪಿರಲಿ. ಶಬ್ದಗಳನ್ನು ಬಿಡಿಸಿ ಬರೆಯೋದು ಕ್ವಶನನ್ನು ಹೆಂಗೆ ಕೇಳ್ತಾನ ಹೇಳಿಬಿಟ್ಟಿನಿ. ಆನಂತರ ಈ ಟಾಪಿಕ್ ಮೇಲೆ ಕ್ವಶನ್ ಕೇಳ್ತಾನೆ, ಗ್ಯಾರಂಟಿ ಕೇಳ್ತಾನೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಇನ್ನು ಸಂಯುಕ್ತಾಕ್ಷರಗಳು ಬರ್ತಾವ ಅಥವಾ ಒತ್ತಾಕ್ಷರಗಳು ಅಂತ ಕರಿತೀವಿ. ಸಿಂಪಲ್ ಟಾಪಿಕ್ ಐತಿ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳಿಂದ ಕೂಡಿ ಆದ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನೋಡ್ರಿ, ಯಾವುದೇ ಒಂದು ಆ ವ್ಯಂಜನಕ್ಕೆ ಅದೇ ವ್ಯಂಜನ ಅಥವಾ ಬೇರೆ ಬೇರೆ ವ್ಯಂಜನಗಳು ಕೂಡಿ ಏನಾಗ್ತೈತಿ, ಒತ್ತಕ್ಷರಗಳು ಉಂಟಾಗ್ತಾವ. ಅದೇ ವ್ಯಂಜನ ಒಂದು ಕ ಕ ಕ ಒತ್ತನೆ ಬಂತಂದ್ರೆ ಅದು ಸಜಾತಿ ಆಗ್ತೈತಿ. ಬೇರೆ ವ್ಯಂಜನಕ್ಕೆ ಬೇರೆ ಬೇರೆ ವ್ಯಂಜನಗಳು ಬಂದು ಸೇರ್ಕೊಂಡು ಅಂತಂದ್ರೆ ಅದನ್ನು ವಿಜಾತಿ ಅಂತ ಕರಿತೀವಿ. ಸಜಾತಿ ವಿಜಾತಿ ಬಗ್ಗೆ ನಿಮಗಾಗಲೇ ಗೊತ್ತೈತಿ, ಆದರೂ ಇನ್ನೊಂದ್ಸಲ ನಾನು ಹೇಳ್ಬಿಡ್ತೀನಿ ನೋಡ್ರಿ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳಿಂದ ಕೂಡಿ ಆಗಿರ್ತಕ್ಕಂಥ ಅಕ್ಷರಕ್ಕೆ ಸಂಯುಕ್ತ ಅಕ್ಷರ ಅಂತ ಕರಿತೀವಿ. ಓವರಾಲ್ ಡೆಫಿನೇಷನ್ ಇದು. ಅಕ್ಕ, ಅಮ್ಮ, ಸತ್ಯ, ಅಸತ್ಯ ಬೇಕಾದಂಥ ಎಕ್ಸಾಂಪಲ್ಗಳನ್ನ ನೀವು ತಗೋಬೋದು. ನಂತರ ಇಲ್ಲಿ ಸಜಾತಿ ಮತ್ತು ವಿಜಾತಿ ಅಂಥೇಳಿ ಎರಡು ಪ್ರಕಾರಗಳನ್ನಾಗಿ ಅದ್ರಾಗ ಮಾಡ್ತೀವಿ. ಒಂದೇ ರೀತಿಯ ವ್ಯಂಜನಗಳು ಒಂದಕ್ಕೊಂದು ಕೂಡಿ ಆಗ್ತಾವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ಸಜಾತಿ. ಉದಾಹರಣೆಗೆ ಅಕ್ಕ, ಅಮ್ಮ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ವಿಜಾತಿ ಅಕ್ಷರವನ್ನು ಗುರುತಿಸಿ ಅಂತ ಕೇಳ್ಬಿಡ್ತಾನೆ ಪಟ್ಟಣ ಕ್ವಶನ್. ತದನಂತರ ಈ ಕೆಳಗಿನವುಗಳಲ್ಲಿ ಸಜಾತಿಯ ಒತ್ತಕ್ಷರವನ್ನು ಗುರುತಿಸಿ ಅಂತ ಕೇಳ್ತಾನ ಕ್ವಶನನ್ನು ಕೇಳೋಣ ಮತ್ತೆ ಕೇಳ್ತಾನ. ಯಾಕಂದ್ರೆ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕನ್ನಡವನ್ನು ಫಿಕ್ಸ್ ಮಾಡ್ಯಾನ, ಕಂಪಲ್ಸರಿ ಮಾಡ್ಯಾನ. ಆಮೇಲೆ ನೀವು ರಿಟರ್ನ್ ಬರೀತಿರ್ತೀರಲ್ಲ, ಆ ರಿಟರ್ನ್ ಎಕ್ಸಾಮ್ಗೂ ಇದು ತುಂಬ ನಿಮಗೆ ಅನುಕೂಲಕರ ಆಗ್ತೈತಿ. ನೋಡ್ರಿ, ಇಲ್ಲಿ ಸಜಾತಿ ಅಂತಂದ್ರೆ ಒಂದೇ ಒಂದು ಅದರದ್ದೇ ಆಗಿರ್ತಕ್ಕಂಥ ಒತ್ತಕ್ಷರ ಬರ್ತೈತಲ್ಲ, ಅದಕ್ಕೆ ಸಜಾತಿ ಅಂತ ಕರಿತೀವಿ. ಅಕ್ಕ, ಚಿಕ್ಕ, ಅಮ್ಮ. ತದನಂತರ ಇಲ್ಲಿ ನೆಕ್ಸ್ಟ್ ಏನೈತಿ, ವಿಜಾತೀಯ ಸಂಯುಕ್ತಾಕ್ಷರಗಳಂತಂದ್ರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಏನ ಆ ಒಂದು ಅಕ್ಷರಗಳು ಕೊಡ್ತಾವಲ್ಲ, ಅದಕ್ಕೆ ನಾವು ವಿಜಾತಿಯ ಅಕ್ಷರಗಳಂತ ಕರಿತೀವಿ. ಸತ್ಯ, ನಿತ್ಯ, ಸ್ತ್ರೀ, ಅಸ್ತ್ರ. ಅಸ್ತ್ರನೂ ಕ್ವಶನ್ ಆಗೈತಿ. ಅಸ್ತ್ರ ಪದವನ್ನು ಬಿಡಿಸಿ ಬರೀರಿ ಅಂತೇಳಿ ಎಕ್ಸಾಮ್ದಾಗ ಕ್ವಶನ್ ಕೇಳೋಣ, ನೆನಪಿರಲಿ. ಈ ರೀತಿ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನನ್ನು ಕೇಳ್ತಕ್ಕಂಥ ಸಾಧ್ಯತೆ ಬಹಳ ಇರ್ತೈತಿ. ನಾವು ಎಲ್ಲ ಗೊತ್ತಿರ್ತೀವಿ, ಬಟ್ ಎಲ್ಲ ಪ್ರಾಕ್ಟೀಸ್ನು ಮಾಡಿರ್ತೀವಿ. ಕನ್ಫ್ಯೂಸ್ ಆಗಿ ಏನು ಮಾಡ್ತೀವಿ, ಅಲ್ಲಿ ಆ ಒಂದು ಎಕ್ಸಾಮ್ ಹಾಲ್ದಾಗ ನಾವು ಮಿಸ್ಟೇಕ್ ಮಾಡ್ತಕ್ಕಂಥ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ರಿವಿಷನ್ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತಕ್ಕಂಥ ಹೇಳ್ತಾ ಈ ಒಂದು ಟಾಪಿಕ್ ಅಂತೂ ಭಾಳ ಸರಳ ಇತ್ತು, ಅದಕ್ಕೆ ವೇಗವಾಗಿ ಮುಗಿಸೀನಿ. ನಂತರ ನೆಕ್ಸ್ಟ್ ಮುಂಬರ್ತಕ್ಕಂಥದ್ದು ಏನು ಮಾಡೋಣ, ಮತ್ತು ಬೇರೆ ಬೇರೆ ಗ್ರಾಮರ್ ಟಾಪಿಕ್ಗಳನ್ನು ಒಂದು ಬಿಡ್ಲಾರ್ದಂಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ಕೋತ ಹೋಗೋಣ. ಈ ಒಂದು ತರಗತಿ ತಮಗೆಲ್ಲರಿಗೂ ಅನುಕೂಲಕರ ಆಗೈತೆ ಅಂತ ನಾನು ಭಾವಿಸ್ತಾ, ನಂತರ ನಾಳೆ ಮತ್ತೆ ಮುಂದಿನ ಒಂದು ಕನ್ನಡ ವ್ಯಾಕರಣ ತರಗತಿಯಲ್ಲಿ ತಮಗೆ ಭೇಟಿ ಆಗ್ತೀನಿ. ಇದರದೊಂದು PDF ನಿಮಗೆ ಇದು ಒಂದು ಟೈಪ್ ಮಾಡೋದಾಗಲಿಲ್ಲ, ಅದಕ್ಕೆ ನಾನು ಪೆನ್ನಿಲ್ಲೇ ಬರ್ದೀನಿ. ನಂತರ ಆಗ್ತಕ್ಕಂಥ ಕ್ಲಾಸ್ಗಳನ್ನು ಟೈಪ್ನೂ ಮಾಡ್ತೀನಿ. ಕೆಲವೊಂದಿಷ್ಟು ನೋಟ್ಸ್ ಮೂಲಕನೂ ನಿಮಗೆ ಬರೆದು ಬರೆದು ನಾನು ಕಳಿಸ್ತೀನಿ. ಈ ಒಂದು ತರಗತಿಗೂ ತಮಗೆ ಅನುಕೂಲಕರ ಆಗ್ತಾವಂತ ನಾನು ಭಾವಿಸ್ತಾ ಈ ಒಂದು ತರಗತಿ ಇಲ್ಲಿಗೆ ಕೊನೆಗಾಣಿಸೋಣ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ. ನಾಳೆ ಮತ್ತೆ ಭೇಟಿ ಆಗೋಣ.